ಪ್ರತಿದಿನದ ಹಾಗೆ ಆ ದಿನ ಕೂಡ ಮೂವರು ಸೊಸೆಯರು Anamika, ಅಂಜಲಿ, ಅವನಿಯರು ತಮ್ಮ ಗಂಡಂದರಿಗೆ ಊಟವನ್ನು ಹಾಕಿ ಒಬ್ಬರಿಗೊಬ್ಬರು ನಗುತ್ತಾ ಮಾತನಾಡಿಕೊಂಡು ತಮ್ಮ ರೂಮಿನೊಳಗೆ ಹೋಗುತ್ತಾರೆ. ಹಾಗೆ ಹೋದ Anamika ತನ್ನ ಗಂಡ ರಮೇಶನ ಹತ್ರ ಹೀಗಂತಾಳೆ, ನೋಡ್ರಿ, ಇನ್ನು ಈ ಮನೇಲಿರೋದು ನನ್ನಿಂದಾಗಲ್ಲ. ಇಷ್ಟು ಚಿಕ್ಕ ಮನೆಯಲ್ಲಿ ಎಲ್ರು ಸರಿ ಇರ್ಬೇಕು ಅಂದ್ರೆ ಕಷ್ಟ ಅಲ್ವಾ? ಈಗಲಾದ್ರೆ ಸರಿ ಹೋಗುತ್ತೆ, ಆದ್ರೆ ಮಕ್ಕಳು ಬಂದ ಮೇಲೆ ಪರಿಸ್ಥಿತಿ ಏನು? ಅದಕ್ಕೆ ಮುಂದೆ ಮುಂದೆ ನಾವು ಜಾಗೃತಿಯಾಗಿರ್ಬೇಕು. ಅಂದ್ರೆ ಈಗ ಏನ್ ಮಾಡ್ಬೇಕು ಅಂತ Anamika? ಬೇರೆ ಮನೆಗೆ ಹೋಗೋಣ, ಬಾಡಿಗೆಗಿರೋಣ ರೀ. ಈ ಚಳಿಗಾಲದಲ್ಲಿ ನಾವು ಈ ಮನೆಯಲ್ಲೇ ಇರಲಾರಿವಿ. ನಿಜ ಹೇಳು Anamika, ಅಮ್ಮನ್ ಜೊತೆ ನಿನ್ಗೇನಾದ್ರೂ ಕಷ್ಟ ಆಯ್ತಾ? ರಮೇಶ್ ಹಾಗೆ ಅನ್ನುತ್ತಲೇ ಸ್ವಲ್ಪ ಹೊತ್ತು Anamika ಮೌನವಾಗಿದ್ದು ಬಿಡುತ್ತಾಳೆ. ಸ್ವಲ್ಪ ಸಮಯದ ನಂತರ ನಿಜವಾದ ವಿಷಯ ಹೇಳುತ್ತಾಳೆ. ನೋಡ್ರಿ, ನಾನೇನು ಪಶು ಅಲ್ಲ, ನಾನು ಕೂಡ ಮನುಷ್ಯಳೇ ಅಲ್ವಾ? ಬೆಳಿಗ್ಗೆ ನಾಲ್ಕು ಗಂಟೆಗೆ ನಿದ್ರೆಯಿಂದಿದ್ದು ಮನೆ ಕೆಲಸ ಮಾಡ್ಬೇಕು ಅಂದ್ರೆ ಹೇಗೆ ಆಗುತ್ತೆ ರೀ? ಹೊರಗಡೆ ಚಳಿ ಸಾಯಿಸ್ತಾ ಇದೆ. ಆ ಸಮಯದಲ್ಲಿ ಅತ್ತೆ ನನ್ನನ್ನ ತಣ್ಣೀರು ಹಾಕಿ ರಂಗೋಲಿ ಬಿಡು ಅಂತ ಇದ್ದಾರೆ. ನಾನೇನು ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಮನೆಯಲ್ಲಿ ಇನ್ನೂ ಇಬ್ರು ಖಾಲಿಯಾಗಿ ಇರ್ತಾರಲ್ಲ, ಅವರು ಕೂಡ ಹೇಳ್ಬಹುದಲ್ಲ. ನೀನು ಈ ಮನೆಗೆ ದೊಡ್ಡ ಸೊಸೆ ಅಲ್ವಾ Anamika, ಅದಕ್ಕೆ ನಿಂಗೆ ಹೇಳ್ತಾಳೆ ಏನೋ. ಸುಮ್ನೆ ಇರಿ ನೀವು. ದೊಡ್ಡ ಸೊಸೆ ಆದ್ರೆ ಏನು ಕೊಂಬುಗಳಿರುತ್ತಾ? ನಂಗೆ ಹೆಚ್ಚು ಕೆಲಸ ಹೇಳಿ ಆ ಅಂಜಲಿ ಅವನಿಗೆ ಕಡಿಮೆ ಕೆಲಸ ಹೇಳ್ತಾ ಇದ್ದಾರೆ, ಅದನ್ನೇ ನಾನು ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಹಾಗೆ Anamika ತನ್ನ ಕಷ್ಟವನ್ನೆಲ್ಲ ತನ್ನ ಗಂಡನಿಗೆ ಹೇಳಿ ಕಣ್ಣೀರು ಹಾಕುತ್ತಾಳೆ. ಇನ್ನು ಮತ್ತೊಂದು ರೂಮಿನಲ್ಲಿ ಅಂಜಲಿ ತನ್ನ ಗಂಡ ಅರವಿಂದನಿಗೆ ತನ್ನ ಕಷ್ಟವನ್ನ ಹೇಳ್ತಾ ಇರ್ತಾಳೆ. ಎಷ್ಟು ದಿನ ಅಂತ ಈ ಮನೆಯಲ್ಲಿ ಗೊಡ್ಡಿನ ಹಾಗೆ ಕೆಲಸ ಮಾಡ್ತೀನಿ ಹೇಳಿ, ಅವರಿಬ್ಬರಿಗೆ ಕಡಿಮೆ ಕೆಲಸ ಹೇಳಿ ನನ್ನ ಹತ್ರ ಹೆಚ್ಚು ಕೆಲಸ ಮಾಡ್ತಾ ಇದ್ದಾಳೆ ನಿಮ್ಮಮ್ಮ. ಈ ಮನೆಗೆ ನಾನು ದೊಡ್ಡ ಮನೆ ಸೊಸೆಯಾಗಿ ಬಂದೆ, ಮಿಕ್ಕಿಬ್ಬರಿಗಿಂತ ನಾನು ಹೆಚ್ಚು ವರದಕ್ಷಿಣೆ ತಂದಿದ್ದೀನಿ. ಆದ್ರೂ ನನಗೆ ಪ್ರತ್ಯೇಕವಾದ ಮರ್ಯಾದೆ ಅಂತ ಏನೂ ಇಲ್ಲ. ಚಳಿಯಲ್ಲಿ ಕತ್ತೆ ಹಾಗೆ ಕೆಲಸ ಮಾಡ್ತಾ ಇದ್ರು ಅತ್ತೆ ಮಾತ್ರ ಅವರಿಬ್ಬರನ್ನೇ ಮೆಚ್ಕೋತಾರೆ. ದಯವಿಟ್ಟು ನಾವು ಬೇರೆ ಮನೆಗೆ ಹೊರಟೋಗೋಣ, ಈ ಮನೆಯಲ್ಲಿ ಮಾತ್ರ ನಿಜವಾಗಿ ಬೇಡ ರೀ. ಅಮ್ಮ ಕೇಳಿದ್ರೆ ಏನ್ ಉತ್ತರ ಹೇಳೋಣ? ನಿನ್ನ ಕಷ್ಟ ನಂಗೆ ಅರ್ಥವಾಗಿದೆ, ಮತ್ತೆ ಅಮ್ಮಂಗೆ ಬುದ್ಧಿ ಹೇಳಿ ಹೇಗೆ ಹೇಳ್ಬೇಕು ಗೊತ್ತಿಲ್ವಲ್ಲ. ಅದಕ್ಕೆ ಒಂದು ಮಾರ್ಗವಿದೆ. ಅತ್ತೆ ಈಗ ನಮ್ಮನ್ನ ಮನೆಯಿಂದ ಹೊರ ಕಳ್ಸಲ್ಲ. ಅದಕ್ಕೆ ನಾನು Anamika ಅವನಿ ಜೊತೆ ಜಗಳವಾಡ್ತೀನಿ. ಆ ಜಗಳವನ್ನೇ ನೆಪವಾಗಿ ಹೇಳಿ ಇಲ್ಲಿಂದ ಹೊರಟು ಹೋಗೋಣ. ಇಂತಹ ಭಯಂಕರವಾದ ಆಲೋಚನೆ ಹೇಗ್ ಬರುತ್ತೆ ನಿಂಗೆ? ಹೆಂಗಸ್ರಲ್ವೇನ್ರಿ, ಅಷ್ಟು ಮಾತ್ರ ಬುದ್ಧಿವಂತಿಕೆ ನಮಗಿರುತ್ತೆ. ನಾನು ನೆನೆಸ್ಕೊಂಡ್ರೆ ಜಗಳನ ಸೃಷ್ಟಿ ಮಾಡಬಲ್ಲೆ, ಎಷ್ಟು ದೊಡ್ಡ ಜಗಳವಾದ್ರೂ ಕಣ್ಣು ಸನ್ನೆಯಿಂದನೇ ನಿಲ್ಲಿಸಬಲ್ಲೆ. ನಿನ್ಗೊಂದು ನಮಸ್ಕಾರ ತಾಯಿ. ಹಾಗೆ ಅಂಜಲಿ ತನ್ನ ಗಂಡನ ಹತ್ರ ಮಾತನಾಡುತ್ತಾಳೆ. ಇನ್ನು ಅವನಿ ಮತ್ತೊಂದು ರೂಮಿನಲ್ಲಿ ತನ್ನ ಗಂಡ ಸುರೇಶನ ಹತ್ರ ನಗುತ್ತಾ ಮಾತನಾಡ್ತಾ ಇರ್ತಾಳೆ. ಸುರೇಶ್ ತನ್ನ ಹೆಂಡತಿ ಜೊತೆ ಹಾಯಾಗಿ ಮಾತನಾಡ್ತಾ ಇರ್ತಾನೆ. ಏನ್ ನೀನು ಈ ದಿನವೆಲ್ಲ ಮನೆ ಕೆಲ್ಸ ಅಡ್ಗೆ ಕೆಲ್ಸ ಮಾಡ್ತಾ ಇರ್ತೀಯಲ್ಲ, ಸುಸ್ತಾಗಲ್ವಾ ನಿಂಗೆ? ಏನು ಅಂದ್ರೆ ಎಲ್ಲ ಹೆಂಡತಿಗೆ ಆತರ ಸುಸ್ತಾಗತ್ತೆ, ಆದ್ರೆ ಎಲ್ಲಿಯವರೆಗೆ? ತನ್ನ ಗಂಡ ಕಾಣಿಸೋವರೆಗೆ ಮಾತ್ರ. ಕಣ್ಣ ಮುಂದೆ ಗಂಡ ಇದ್ರೆ ಎಲ್ಲಿಲ್ಲದ ಆನಂದ ಇರುತ್ತೆ, ಅದನ್ನೇ ಪ್ರೇಮ ಅಂತಾರೆ. ನೀವು ನನ್ನ ಮುಂದಿದ್ರೆ ಸಾಕು, ನಾನೆಲ್ಲ ಮರ್ತ್ ಹೋಗ್ತೀನಿ ರೀ. ಅದಕ್ಕೆ ನಾನು ನಿನ್ನನ್ನು ಪ್ರೇಮಿಸಿದ್ದೆ ಅವನಿ. ನಮ್ದು ಲವ್ ಮ್ಯಾರೇಜ್ ಅಲ್ವಾ? ಈ ಮನೆಯಲ್ಲಿ ಎಲ್ರು ನಿನಗೆ ಮರ್ಯಾದೆ ಕೊಡ್ತಾ ಇದ್ದಾರಾ ಇಲ್ಲ ಕಷ್ಟ ಕೊಡ್ತಾ ಇದ್ದಾರಾ? ನನಗೇನ್ರಿ, ಎಲ್ಲ ಚೆನ್ನಾಗಿದೆ. ನನ್ನ ವಾರಗಿತ್ತಿಯರು ಚೆನ್ನಾಗೇ ಇದ್ದಾರೆ. ಅತ್ತೆ ಅಂತೂ ನನ್ನನ್ನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಈಗಂತೂ ಯಾವ ಕಷ್ಟ ಇಲ್ಲ ರೀ.
ಅರೆ, ಈಗ ನಿಜ ಹೇಳು, ನಿನ್ ಬಗ್ಗೆ ನಂಗ್ ಗೊತ್ತಲ್ವಾ? ನಾನು ದುಃಖ ಪಡಬಾರ್ದು ಅಂತ ನೀನು ಹಾಗೆ ಹೇಳ್ತಾ ಇಲ್ಲ, ನಿನ್ ಮನ್ಸು ನಂಗ್ ಗೊತ್ತು. ಹಾಗೆ ಸುರೇಶ್ ಅನ್ನುತ್ತಲೇ ಅವನಿ ಸ್ವಲ್ಪ ಹೊತ್ತು ಮೌನವಾಗಿದ್ದು ಬಿಡುತ್ತಾಳೆ. ಅವಳ ಮುಖದಲ್ಲಿ ಏನೋ ತಿಳಿಯದ ದುಃಖ ಕಾಣಿಸುತ್ತದೆ. ಸುರೇಶ್ ಅದನ್ನು ಗಮನಿಸಿ ಮತ್ತೊಂದು ಸಲ ತನ್ನ ಹೆಂಡತಿಯನ್ನ ಕೇಳ್ತಾನೆ. ಹ್ಞೂ, ನಿಜ ಹೇಳು, ನನ್ ಹತ್ರ ಅಲ್ದೆ ಇನ್ಯಾರ ಹತ್ರ ಹೇಳ್ತೀಯಾ? ಏನು ಅಂದ್ರೆ ಬೆಳಿಗ್ಗೆನೆ ನಿದ್ರೆಯಿಂದ ಏಳೋದು ನನ್ಗೆ ಅಭ್ಯಾಸನೇ ಅಲ್ವಾ? ಆದ್ರೆ Anamika ಅಕ್ಕ, ಅಂಜಲಿ ಅಕ್ಕ ಎಡಗಡೆ ಬಲಗಡೆ ಮುಖ ಇಟ್ಕೊಂಡಿರ್ತಾರೆ, ಸರಿಯಾಗಿ ಮಾತೇ ಆಡಲ್ಲ. ಅತ್ತೆ ಮುಂದೆ ಮಾತ್ರ ನನ್ ಜೊತೆ ಪ್ರೇಮವಾಗಿ ಮಾತಾಡ್ತಾರೆ. ಅರೆ, ಮತ್ತೆ ಇಷ್ಟು ದಿನ ನನ್ನ ಹತ್ರ ಯಾಕೆ ಹೇಳಿಲ್ಲ? ಹೇಳಿದ್ರೆ ಏನ್ ಮಾಡ್ತೀರಾ? ಏನು ಮಾಡಲಾರ್ರು ಕೂಡ. ಅನಗತ್ಯವಾಗಿ ನಿಮ್ಮ ಮಧ್ಯೆ ಮನಸ್ತಾಪ ಬರುತ್ತೆ, ಏನಾದ್ರೂ ನಡಿಬೋದು. ಅದಕ್ಕೆ ನಾನ್ ವಿಷಯ ಹೇಳಲಿಲ್ಲ. ಪಾಪ ಅತ್ತೆ ನಮ್ಮ ಮೂವರನ್ನು ಬಹಳ ಪ್ರೇಮದಿಂದ ನೋಡ್ತಾರೆ. ಅಂದ್ರೆ ಅಮ್ಮನಿಲ್ಲದ ನಿಂಗೆ ಅಮ್ಮ ಸಿಕ್ಕ ಹಾಗಾಯ್ತು ಅನ್ನು. ಹೌದು ರೀ, ಅತ್ತೆ ಜೊತೆ ಇದ್ರೆ ಸಮಯನೇ ತಿಳಿಯಲ್ಲ, ತುಂಬಾ ಕೆಲ್ಸ ಕಲಿಸ್ತಾರೆ. ನನ್ಗೆ ಹಾಗೆ ಮಾಡೋದಂದ್ರೆ ಇಷ್ಟ. ಸಂತೋಷ, ನೀವಿಬ್ರು ಹೀಗೆ ಕಲಿತು ಬೆರೆತು ಇರ್ಬೇಕು ಅಂತ ನಾನು ಅಂದ್ಕೋತೀನಿ. ಹಾಗೆ ಅವನಿ ಸುರೇಶರು ಮಾತನಾಡಿಕೊಳ್ಳುತ್ತಾರೆ. ಮೂರು ರೂಮಿನಲ್ಲಿ ಆ ರಾತ್ರಿ ಚರ್ಚೆ ನಡೆಯುತ್ತದೆ. ಇನ್ನು ಬೆಳಿಗ್ಗೆ ಶಾರದಾ ನಿದ್ರೆಯಿಂದೇಳುತ್ತಾಳೆ. ಎದ್ದ ತಕ್ಷಣ ತನ್ನ ಮೂವರು ಸೊಸೆಂದರನ್ನು ಕರೆಯುತ್ತಾಳೆ. ಅಮ್ಮ Anamika, ಅಂಜಲಿ, ಅವನಿ, ಬೆಳಿಗ್ಗೆ ಆಯ್ತು, ಬನ್ನಿ ಅಮ್ಮ ಬನ್ನಿ. ಬೆಳಿಗ್ಗೆ ಬೇಗ ಎದ್ರೆ ಎಲ್ಲ ಕೆಲಸಗಳು ಸಕ್ರಮವಾಗಿ ಆಗತ್ತೆ, ಎಲ್ಲ ಒಳ್ಳೇದೇ ಆಗತ್ತೆ. ಶಾರದಾ ಹಾಗೆ ಕರೆಯುತ್ತಲೇ ಮೂವರು ಸೊಸೆಂದರು ಅವಳ ಮುಂದೆ ಪ್ರತ್ಯಕ್ಷರಾಗುತ್ತಾರೆ. ಇನ್ನು ಅವರನ್ನು ನೋಡಿ ಸಂತೋಷಿಸಿದ ಶಾರದಮ್ಮ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಹೇಳುತ್ತಾಳೆ. ಅಮ್ಮ Anamika, ನೀನ್ ಹೋಗಿ ನೀರ್ ಚೆಲ್ಲಿ ರಂಗೋಲಿ ಹಾಕು. ಅಮ್ಮ ಅಂಜಲಿ, ಅಡಿಗೆ ಪಾತ್ರೆ ಎಲ್ಲ ತೊಳೆದ್ಬಿಡು. ಅವನಿ, ಮನೇನ ಕಸ ಗುಡಿಸಿ ಬಟ್ಟೆ ವಿಷಯ ನೋಡು. ಈ ಕೆಲ್ಸವೆಲ್ಲ ಅರ್ಧ ಗಂಟೆಲೇ ಆಗ್ಬೇಕು. ಹಾಗೆ ಅತ್ತೆ. ನೋಡಿ ಅತ್ತೆ, ಅಡಿಗೆ ಪಾತ್ರೆ ನಾನು ಆಮೇಲೆ ತೊಳಿತೀನಿ, ಸ್ವಲ್ಪ ಬಿಸಿಲು ಬಂದ ಮೇಲೆ ಆ ಕೆಲಸ ಮಾಡ್ತೀನಿ. ಅದೇನು ಆಗಲ್ಲ, ನಾನ್ ಮಾಡ್ತಾ ಇದ್ದೀನಲ್ಲ, ನೀನು ಕೂಡ ಮಾಡ್ಲೇಬೇಕು. ಚಳಿನ ನಾನು ತಡಿಲಾರ್ದೆ ಹೋಗ್ತಾ ಇದ್ದೀನಕ್ಕ, ನನ್ನಿಂದ ಆಗಲ್ಲ. ಏನೇನು ಚಳಿನ ತಡಿಲಾರೆಯಾ? ಮತ್ತೆ ನಂಗೇನು ಬಿಸಿಲು ಬರುತ್ತಾ? ನಂಗ್ ಕೂಡ ಚಳಿನೇ ಅಲ್ವಾ ಆಗೋದು? ಅಂದ್ರೆ ಏನೀಗ ನಾನು ನಿಂಗೆ ಹೇಳಿಲ್ವಲ್ಲ, ಅತ್ತೆನ ಕೇಳ್ತಾ ಇದ್ದೀನಿ. ಅತ್ತೆ ನೀವೇ ಹೇಳಿ. ಏನ್ರಮ್ಮ ಬೆಳಿಗ್ಗೆ ಬೆಳಿಗ್ಗೆ ನಿಮ್ ಜಗಳ? ಚಳಿಗಾಲದಲ್ಲಿ ಚಳಿ ಆಗದೆ ಹೇಗಿರುತ್ತೆ ಹೇಳು? ಬೇಗ ಕೆಲ್ಸ ಎಲ್ಲ ಪೂರ್ತಿ ಮಾಡಿ, ಆಮೇಲೆ ಎಲ್ರು ತಣ್ಣೀರಿಂದ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಬೇಕು. ಏನು ತಣ್ಣೀರಿನ ಸ್ನಾನನ? ಅತ್ತೆ, ಇಷ್ಟು ದಿನ ಸ್ನಾನ ಮಾಡಿದೀವಲ್ಲ ಬಿಸಿನೀರಿನಿಂದಲೇ, ಈಗ ತಣ್ಣೀರ್ ಸ್ನಾನ ಏನಕ್ಕೆ? ನೋಡಮ್ಮ, ಚಳಿಗಾಲದಲ್ಲಿ ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ಅನೇಕ ಆರೋಗ್ಯ ಬರುತ್ತೆ. ನೀವು ಗಮನಿಸಿದ್ದೀರಾ, ಸ್ವಾಮಿಯವರು ದೀಕ್ಷೆಯಲ್ಲಿ ಇರುವಾಗ ಈ ಚಳಿಗಾಲದಲ್ಲಿಯೇ ನಿಷ್ಠೆಯಿಂದ ಪೂಜೆ ಮಾಡ್ತಾರೆ. ಬೆಳಿಗ್ಗೆ ತಣ್ಣೀರಿನ ಸ್ನಾನ ಮಾಡ್ತಾರೆ. ನೀವು ಕೂಡ ಇನ್ನು ಹಾಗೆ ಮಾಡ್ಬೇಕು. ಶಾರದಮ್ಮ ಹಾಗೆ ಹೇಳುತ್ತಾ ಇದ್ದರೆ ಅಂಜಲಿ ಮನಸ್ಸಿನಲ್ಲಿ ಒಂದೇ ಮಾರ್ದನಿಸುತ್ತಾ ಇರುತ್ತದೆ. ತನ್ನಲ್ಲಿ ತಾನು ಮಾತಾಡ್ಕೋತಾ ಇರ್ತಾಳೆ. ಇದೇ ಒಳ್ಳೆ ಸಮಯ, ಹೇಗಾದ್ರೂ ಜಗಳ ಮಾಡ್ಕೊಂಡು ಇಲ್ಲಿಂದ ಹೊರಟು ಹೋಗ್ಬೇಕು, ಈ ಅವಕಾಶನ ಬಿಡಬಾರ್ದು. ಹಾಗೆ ಮನಸ್ಸಿನಲ್ಲೇ ಮಾತನಾಡಿಕೊಳ್ತಾ ಇರ್ತಾಳೆ ಅಂಜಲಿ. ಮತ್ತೊಂದು ಕಡೆ Anamika ಅವನಿಯರು ತಣ್ಣೀರಿನ ಸ್ನಾನದ ಬಗ್ಗೆ ಆಲೋಚಿಸುತ್ತಾ ಮಾತಾಡ್ತಾ ಇರ್ತಾರೆ. ಆಗ ಅಂಜಲಿ ಸೇರಿಕೊಂಡು, ಏನತ್ತೆ ನೀವು ನಮ್ ಬಗ್ಗೆ ಆಲೋಚಿಸಲ್ವಾ? ನಿಮ್ಗೇನ್ ಅನ್ಸುತ್ತೆ ಅದೇ ಮಾಡ್ತೀರಾ? ಚಳಿಗಾಲದಲ್ಲಿ ನಿದ್ರೆಂದೇಳದೆ ಕಷ್ಟ ಅನ್ಕೊಂಡ್ರೆ ನೀವೇನು ಈಗ ತಣ್ಣೀರಿನ ಸ್ನಾನ ಅಂತ ಇದ್ದೀರಾ?
ಎಲ್ಲ ಅದ್ರಲ್ಲೂ ಬೆಳಿಗ್ಗೆನೆ ಎದ್ದು ಈ ಕೆಲ್ಸವೆಲ್ಲ ಮಾಡು ಅಂತ ಇದ್ದೀರಾ. ನಾವು ಮನೆ ಸೊಸೆಂದ್ರ ಇಲ್ಲ ಕೆಲ್ಸದವರ ಅತ್ತೆ? ಏನಮ್ಮ ನೀನೊಬ್ಳೆ ಹಾಗಂತ ಇದೀಯಾ, ಮಿಕ್ಕವರೇನೋ ಮಾತಾಡ್ತಾ ಇಲ್ವಲ್ಲ? Anamika ಅವನೇನು ನೋಡು, ಹೇಳಿದ ಕೆಲ್ಸ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆ ಶಾರದಾ ಅನ್ನುತ್ತಲೇ Anamika ಕೂಡ ಕೋಪ ಒತ್ಕೊಂಡು ಬರುತ್ತೆ. ಅಲ್ಲಿಯವರೆಗೂ ಸಹಿಸಿದ ಅವಳು ಇನ್ನು ಆ ಕ್ಷಣ ಅತ್ತೆಗೆ ಎದುರು ತಿರುಗಿ ಮಾತನಾಡುವುದಕ್ಕೆ ಶುರು ಮಾಡುತ್ತಾಳೆ. ಇನ್ನು ಸಾಕು ಅತ್ತೆ, ಎಷ್ಟು ದಿನ ಅಂತ ಸಹಿಸ್ತೀವಿ ಹೇಳಿ? ಈ ಮನೆ ಹೀಗೆ ಚಿಕ್ಕದಾಗಿದೆ, ಮೇಲಾಗೆ ಇದು ಹಾಳು ಬಿದ್ದ ಮನೆ, ಎಷ್ಟು ದಿನ ಅಂತ ಹೀಗೆ ಇರ್ತೀವಿ ಹೇಳಿ? ಮನೆಯಲ್ಲಿ ಇಷ್ಟು ಜನ ಸೇರಿ ಹೇಗಿರ್ತೀವಿ ಅತ್ತೆ? ಅದಕ್ಕೆ ನಾನೊಂದು ನಿರ್ಣಯ ತಗೊಂಡಿದ್ದೀನಿ, ನಾನು ನನ್ ಗಂಡ ಸೇರಿ ಬಾಡಿಗೆ ಮನೆಯಲ್ಲಿ ಇರ್ಬೇಕು ಅನ್ಕೊಂಡಿದೀವಿ. Anamika ಹಾಗೆ ಅನ್ನುತ್ತಲೇ ಅಂಜಲಿ ಎದೆನಲ್ಲಿ ಕಲ್ಲು ಬಿದ್ದ ಹಾಗಾಗುತ್ತೆ. ಅನಾಮಿಕಳ ಕಡೆ ಕೋಪದಿಂದ ನೋಡುತ್ತಾ ಮನಸ್ಸಲ್ಲಿ ಹೀಗಂದ್ಕೋತಾಳೆ, ಅಯ್ಯೋ ದೇವ್ರೇ, ಇದೇನು ಕೇಳ್ಬಿಟ್ಲು? ನಾನ್ ಕೇಳ್ಬೇಕು ಅನ್ಕೊಂಡಿದ್ದು ನನ್ಗಿಂತ ಮೊದ್ಲು ಇವಳೇ ಕೇಳಿದ್ಲು, ಈಗ ಏನ್ ಮಾಡ್ಬೇಕು ದೇವ್ರೇ, ನಾನು ಕೂಡ ಕೇಳಿದ್ರೆ ಸರಿ ಹೋಗಲ್ವಾ ಎಂದು ಅಂಜಲಿ ಕೂಡ ತನ್ನ ಮನಸ್ಸಿನಲ್ಲಿರುವ ಮಾತನ್ನ ಹೇಳುತ್ತಾಳೆ. ಅತ್ತೆ, ನಾವು ಕೂಡ ಬೇರೆಯಾಗಿರ್ಬೇಕು ಅನ್ಕೊಂಡಿದೀವಿ, ದಯವಿಟ್ಟು ನಮ್ಮನ್ನ ಪ್ರಶಾಂತವಾಗಿ ಬದುಕಲು ಬಿಡಿ. ನಾನು ನನ್ ಗಂಡ ಇಬ್ರು ಸೇರಿ ಬಾಡಿಗೆ ಮನೆಗೆ ಹೊರಟೋಗ್ತೀವಿ. ಇನ್ನು ಸಾಕು ನಿಲ್ಸಿ, ನೀವು ಹೇಳ್ಬೇಕಾಗಿದ್ದು ಹೇಳಿದ್ರಲ್ಲ, ಅಂದ್ರೆ ನಿಮ್ ಮಾತಿನ ಪ್ರಕಾರನೇ ನಡೆಸ್ತೀನಿ. ಹೋಗ್ಬೇಕು ಅನ್ಕೊಂಡವ್ರೆಲ್ಲ ಹೊರಟೋಗ್ಬೋದು, ನನಗೇನು ಅಭ್ಯಂತರವಿಲ್ಲ, ಆದ್ರೆ ಮತ್ತೆ ಇಲ್ಲಿ ಬರಬಾರ್ದು. ಆ ಷರತ್ತಿಗೆ ಒಪ್ಕೊಂಡ್ರೆ ಹೋಗಿ. ಹಾಗೆ ಶಾರದಾ ಹೇಳಿದ್ದರಿಂದ Anamika ಅಂಜಲಿಯರು ಅವರ ಗಂಡಂದಿರ ಜೊತೆ ಸೇರಿ ಅಲ್ಲಿಂದ ಹಾಸಿಗೆ ಪೆಟ್ಟಿಗೆ ಸೇರಿಸ್ಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅವನಿ ಮಾತ್ರ ಅಲ್ಲಿಯೇ ಇರ್ತಾಳೆ. ಏನಮ್ಮ ಅವನಿ, ನೀನ್ ಹೋಗಿಲ್ವೇ? ಅತ್ತೆ, ದೊಡ್ಡವರು, ನಿಮ್ಮನ್ನ ಬಿಟ್ಟು ನಾನು ಎಲ್ಲಿಗೆ ಹೋಗ್ತೀನಿ ಹೇಳಿ? ನನಗೆ ಇಲ್ಲಿ ನಿಮ್ ಜೊತೆ ಇರೋದೇ ಇಷ್ಟ. ಒಳ್ಳೇದಮ್ಮ, ಹೋಗಿ ಕೆಲ್ಸ ನೋಡ್ಕೋ. ಹಾಗೆ ಆ ದಿನದಿಂದ ಶಾರದಾ ತನ್ನ ಚಿಕ್ಕ ಸೊಸೆ ಅವನಿಯನ್ನು ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ಇನ್ನು ಕಡೆಗೆ ಒಂದು ದಿನ ಆಸ್ತಿ ಎಲ್ಲವನ್ನು ಚಿಕ್ಕ ಮಗನ ಹೆಸರ ಮೇಲೆ ಬರೀತಾಳೆ. ಅದು ತಿಳಿದ ಮಿಕ್ಕವರಿಬ್ಬರು ಮಗಂದಿರು ರಮೇಶ್ ಅರವಿಂದ್ ತಮ್ಮ ತಾಯಿ ಮೇಲೆ ಕೋಪದಿಂದ ಎಗರಿ ಬೀಳುತ್ತಾರೆ. ನೀನ್ ಹೀಗೆ ಮಾಡ್ತಿ ಅಂತ ನಾನು ಅನ್ಕೊಂಡಿಲ್ಲಮ್ಮ. ನಿನ್ಗೆ ಕಾಯಿಲೆ ಬಿದ್ದಾಗ ಯಾರ್ ನೋಡ್ಕೊಂಡ್ರು? ನಾನೇ ಅಲ್ವಾ? ಈಗ ಅವನೊಬ್ಬನ ಮೇಲೆ ಆಸ್ತಿ ಎಲ್ಲ ಬರ್ದಿದ್ಯಾ? ನಿನ್ಗೆ ಸ್ವಲ್ಪ ಆದ್ರೂ ವಿಶ್ವಾಸ ಇಲ್ವಾ ಅಮ್ಮ? ಏನು ಅಂದ್ರೆ ನಿಮ್ಮಮ್ಮ ಕಸಿ ಇಟ್ಕೊಂಡು ಹೀಗೆ ಮಾಡಿದರೆ, ಸ್ವಂತ ಮಗಂಗೆ ಹೀಗೆ ಯಾಕೆ ಮಾಡಿದರೆ? ನಿಮ್ಗೇನು ತಪ್ಪು ಅನ್ನಿಸ್ತಾ ಇಲ್ವಾ? ಎಲ್ಲರೂ ತಲೆಗೊಂದು ಮಾತು ಅನ್ನುತ್ತಾರೆ. ಅದನ್ನೆಲ್ಲ ಕೇಳಿದ ಶಾರದಾ ಕಡೆಗೆ ಬಾಯಿ ತೆಗೆಯುತ್ತಾಳೆ. ಇನ್ನು ನಿಲ್ಸಿ, ಚಳಿಗಾಲದಲ್ಲಿ ಆ ಕೆಲ್ಸ ಮಾಡಲ್ಲ ಈ ಕೆಲ್ಸ ಮಾಡಲ್ಲ ಅಂತ ಹೊರಟೋದವ್ರು ನೀವು. ಆದ್ರೆ ನಾನು ಹೇಳಿದ ಕೆಲ್ಸಕ್ಕೆ ಅಡ್ಡ ಹೇಳದೆ ಮಾಡಿದ್ದು ಅವನಿ. ನಾನು ಕೂಡ ಈ ಮನೆಗೆ ಸೊಸೆಯಾಗಿ ಬಂದಾಗ ನಮ್ಮತ್ತೆ ಹೀಗೆ ಮಾಡಿದ್ರು. ಚಳಿಗಾಲ ಎಷ್ಟೋ ಪರೀಕ್ಷೆ ಕೊಡುತ್ತೆ, ಎಷ್ಟೋ ಕಲ್ಸುತ್ತೆ, ತಟ್ಕೊಂಡು ನಿಂತ್ರೆ ಅಲ್ವಾ ಜೀವನ, ಆಗ್ಲೇ ಜೀವನ ಚೆನ್ನಾಗಿರುತ್ತೆ. ಇದು ನಾನ್ ನಮ್ಮ ಅತ್ತೆಯಿಂದ ಕಲ್ತ ಪಾಠ. ಆ ದಿನ ನಮ್ಮತ್ತೆ ನನ್ಗೆ ಹೀಗೆ ತನ್ನ ಆಸ್ತಿನ ಬರ್ದ್ ಕೊಟ್ಟಿದ್ದಾಳೆ. ನಾನು ಕೂಡ ಅದೇ ಕೆಲಸ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಈಗ ಅದೇ ಕೆಲಸ ಮಾಡಿದ್ದೀನಿ. ಇನ್ನು ನೀವು ನನ್ಗೇನು ಹೇಳದೆ ಹೊರಡಿ ಎಂದು ಶಾರದಾ ಹೇಳುತ್ತಲೇ ಎಲ್ರೂ ಸುಮ್ಮನಾಗುತ್ತಾರೆ. ಇನ್ನೇನು ಮಾತನಾಡದೆ ಅರವಿಂದ್ ರಮೇಶರು ತಮ್ಮ ತಮ್ಮ ಹೆಂಡತಿಯರನ್ನು ಕರ್ಕೊಂಡು ಅಲ್ಲಿಂದ ಬರುತ್ತಾರೆ. ಅವನಿ ಸುರೇಶ್ ಮಾತ್ರ ಬಹಳ ಸಂತೋಷಿಸುತ್ತಾರೆ. ನೋಡಿದ್ಯಾ ಅವನಿ, ನಮ್ಮ ಒಳ್ಳೆತನನೇ ನಮ್ಮನ್ನ ಕಾಪಾಡಿದೆ.
ಹೌದು ರೀ, ಬದುಕಿರುವಷ್ಟು ಕಾಲ ಚೆನ್ನಾಗಿ ಬದುಕಿದ್ರೆ ಅಲ್ವಾ ಅದೇ ಜೀವನ ಎಂದು ಶಾರದಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಸಂತೋಷದಿಂದ ಬದುಕುತ್ತಾರೆ ಅವನಿ ಸುರೇಶ್. ಅನಾಥಳಾಗಿ ಬದುಕಿದ ಅವನಿಗೆ ಶಾರದಾ ರೂಪದಲ್ಲಿ ಅಮ್ಮ ಸಿಕ್ಕ ಹಾಗೆ ಆಗುತ್ತದೆ. ಅವರಿಬ್ಬರು ಅಮ್ಮ ಮಗಳ ಹಾಗೆ ಸಂತೋಷದಿಂದ ಇರ್ತಾರೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ಶಾರದಾ ಪ್ರಸಾದ್ ದಂಪತಿಗಳು ತಮ್ಮ ದೊಡ್ಡ ಮಗ ರಮೇಶ್, ಚಿಕ್ಕ ಮಗ ಅರುಣ್, ಸೊಸೆಯಂದಿರು Anamika ಅಂಜಲಿಯರ ಜೊತೆ ಸೇರಿ ಕೂಡು ಕುಟುಂಬದಲ್ಲಿ ಸೇರಿ ನಿವಾಸಿಸುತ್ತಿರುತ್ತಾರೆ. ನವ್ಯ, ಭವ್ಯ, ಹರೀಶರ ಜೊತೆ ಮನೆ ಯಾವಾಗಲೂ ಕಳಕಳೆಯಾಗಿರುತ್ತದೆ. ಶಾರದಳ ಸ್ವಭಾವ ಸ್ವಲ್ಪ ನೇರವಾಗಿದ್ದು, ಮೇಲಾಗಿ ಇಬ್ಬರು ಸೊಸೆಯಂದಿರ ಮಧ್ಯೆ ಕೆಲಸದ ವಿಷಯದಲ್ಲಿ ಭೇದ ತೋರಿಸುವುದು ಅವಳಿಗೆ ಬಹಳ ಅಭ್ಯಾಸ. Anamika ದೊಡ್ಡ ಸೊಸೆ ಶಾಂತವಾಗಿರುತ್ತಾಳೆ. ಅಂಜಲಿ ಸ್ವಲ್ಪ ಆಧುನಿಕ ಆಲೋಚನೆ ಬಂದ ಹುಡುಗಿ. ಮುಖ್ಯವಾಗಿ ಅಡುಗೆ ವಿಷಯದಲ್ಲಿ ಶಾರದಾ ಯಾವಾಗಲೂ ಇಬ್ಬರನ್ನು ಹೋಲಿಸಿ ನೋಡ್ತಾ ಇರ್ತಾಳೆ. ಒಂದು ದಿನ ಸಾಯಂಕಾಲ ಹೊರಗಡೆ ಜಿನುಗು ಮಳೆ ಬೀಳುತ್ತಾ ಇರುತ್ತದೆ. ಮನೆಯಲ್ಲಿ ಹಾಲ್ನಲ್ಲಿ ಎಲ್ಲರೂ ಕೂತಿರುತ್ತಾರೆ. ಮಕ್ಕಳು ಹಸುವೆ ಎನ್ನುತ್ತಾ ಗಲಾಟೆ ಮಾಡ್ತಾ ಇರ್ತಾರೆ. ಅಜ್ಜಿ, ಹೊರಗಡೆ ಮಳೆ ತುಂಬಾ ತಣ್ಣಗಿದೆ, ಏನಾದ್ರೂ ಖಾರ ಖಾರವಾಗಿ ಬಿಸಿ ಬಿಸಿಯಾಗಿ ಬೇಕು. ನಂಗೆ ಬೋಂಡ ಬೇಕು, ಸ್ಪೈಸಿ ಸ್ಪೈಸಿ ಆಗಿರ್ಬೇಕು. ನಂಗೆ ಹುಣಸೆ ಹಣ್ಣಿನ ಪುಳಿಯೋಗರೆ. ಚಿಕ್ಕಮ್ಮ, ಪುಳಿಯೋಗರೆ ಚೆನ್ನಾಗ್ ಮಾಡ್ತೀರಾ? ಅತ್ತೆ, ನೋಡಿದ್ರಾ ಮಕ್ಳು ಎಷ್ಟು ಹಸುವೆ ಅಂತ ಇದ್ದಾರೆ. ನಾನು ಏನಾದ್ರೂ ಬಿಸಿ ಬಿಸಿಯಾಗಿ ಕ್ಯಾಪ್ಸಿಕಮ್ ಬಜ್ಜಿ ಮಾಡ್ಲಾ? ಕ್ಯಾಪ್ಸಿಕಮ್ ಬಜ್ಜಿನ? ಈ ಮನೇಲಿ ನಮ್ಗೆ ಬಜ್ಜಿ ಅಭ್ಯಾಸವಿಲ್ಲ. ನಿಂಗೆ ನಿಜಕ್ಕೂ ಗೊತ್ತಾ, ಅಡಿಗೆಯಲ್ಲಿ ಕೂಡ ಒಂದೊಂದಕ್ಕೆ ಒಂದು ಲೆಕ್ಕವಿರುತ್ತೆ. ನೀನೇನೋ ಗಾಬರಿಯಿಂದ ಮಾಡಿ ಹಾಳು ಮಾಡೋದ್ ಬದ್ಲು ಸುಮ್ನಿರು. ಅಯ್ಯೋ ಅತ್ತೆ, ಯಾವಾಗ್ಲೂ ಹೀಗೆ ಯಾಕಂತೀರಾ? ನಾನು ಅಷ್ಟು ಹಾಳಾಗಿ ಮಾಡ್ತೀನಾ? ಆ ಕೆಲಸ ಅಡಿಗೆ ಎಲ್ಲ ದೊಡ್ಡ ಸೊಸೆಗೆ ಚೆನ್ನಾಗ್ ಬರುತ್ತೆ. ಆ ಅಡಿಗೆ ಬಗ್ಗೆ ಆಲೋಚನೆ ಮಾಡುವ ಕಷ್ಟ ನಿನಗೇನಕ್ಕಮ್ಮ ಅಂಜಲಿ? ಅತ್ತೆ, ನಾನ್ ಮಾಡ್ತೀನಿ ಬಿಡಿ. ಅಂಜಲಿ, ನೀನ್ ಹೋಗಿ ಮಕ್ಕಳ ಜೊತೆ ಆಡ್ಕೋ, ನಾನು ಪುಳಿಯೋಗರೆ ಮಾಡ್ತೀನಿ. ನೀನು ಪುಳಿಯೋಗರೆ ಬೇಡ ಬಿಡು. ಈ ತಣ್ಣನೆಯ ಸಾಯಂಕಾಲಕ್ಕೆ ಬರೀ ಪುಳಿಯೋಗರೆಗಿಂತ ಮಸಾಲೆ ಇರುವ ಇನ್ನೇನಾದ್ರೂ ತಿನ್ಬೇಕು ಅಂತಿದೆ. ನಿಂಗ್ ಗೊತ್ತಲ್ಲ, ಮಳೆ ಬಂದ್ರೆ ನನಗೆ ಬೇಲ್ಪುರಿ ಅಂದ್ರೆ ಇಷ್ಟ ಅಂತ. ಬೇಲ್ಪುರಿನ ಈ ಮಳೆಲಿ ಎಲ್ಲ ಸಿಕ್ಕುತ್ತಾ ಅತ್ತೆ? ಸಿಗದೇನು, ಮನೇಲಿ ಎಲ್ಲ ಸಿದ್ಧವಾಗಿರುತ್ತೆ. ನಿನಗೆ ಅಡಿಗೆ ಮಾಡುವ ಉದ್ದೇಶವಿದ್ರೆ ಮಾಡು, ಇಲ್ಲ ಅಂದ್ರೆ ಇಲ್ಲ. ಆದ್ರೆ ಬೇಲ್ಪುರಿ ಮಾಡೋದ್ರಲ್ಲಿ ಅಷ್ಟೊಂದ್ ಕಷ್ಟವೇನಿದೆ? ಒಬ್ಬ ಸೊಸೆ ಏನೋ ಕ್ಯಾಪ್ಸಿಕಮ್ ಬಜ್ಜಿ ಅಂತಾಳೆ, ನೀನೇನೋ ಪುಳಿಯೋಗರೆ ಅಂತೀಯ. ನನಗೇನ್ ಬೇಕು ಅದು ನಿಮಗ್ ಬೇಕಿಲ್ಲ. ಶಾರದಳ ಮಾತಿಗೆ ಇಬ್ಬರು ಸೊಸೆಯಂದ್ರಿಗೆ ತುಂಬಾ ನೋವಾಗುತ್ತದೆ. ಇಬ್ಬರು ಕೋಪದಿಂದ ಅಡುಗೆ ಮನೆ ಕಡೆಗೆ ಹೋಗುತ್ತಾರೆ. ಅಡುಗೆ ಮನೆಯಲ್ಲಿ Anamika ಅಂಜಲಿ ಕಪ್ಪೆ ಮುಖದಿಂದಿರುತ್ತಾರೆ. ಅಂಜಲಿ ಕಣ್ಣೀರನ್ನ ಒರ್ಸ್ಕೊತಾ ಇರ್ತಾಳೆ. ನೋಡಿದ್ಯಾಕ್ಕ, ಅತ್ತೆ ಉದ್ದೇಶ ನಮ್ ಜೊತೆ ಬೇಲ್ಪುರಿ ಮಾಡಿಸ್ಕೊಳ್ಳೋದಲ್ಲ, ನಮ್ಮಿಬ್ಬರನ್ನು ಅವಮಾನ ಮಾಡೋದು. ನನ್ ಬಜ್ಜಿನೇನೋ ಕಡಿಮೆ ಅಂತಂದ್ಲು, ನಿನ್ನ ಪುಳಿಯೋಗ್ರೆನೆ ಬೇಡ ಅಂದ್ಲು. ಹ್ಞೂ ಸರಿಯಮ್ಮ ಅಂಜಲಿ, ಅತ್ತೆ ಅಂದ್ರೆ ಹಾಗೆ, ನೀನು ದುಃಖ ಪಡ್ಬೇಡ.
ದುಃಖ ಪಡದೆ ಹೇಗಿರ್ಲಿ ಅಕ್ಕ, ಯಾವಾಗ ನೋಡಿದ್ರು ಏನೋ ಒಂದು ಕೆಲ್ಸದ ಬಗ್ಗೆ ಹೋಲ್ಸಿ ತೋರಿಸ್ತಾನೆ ಇರ್ತಾಳೆ. ದೊಡ್ಡ ಸೊಸೆ ಮಾಡಿದ್ದು ಚೆನ್ನಾಗಿರುತ್ತೆ ಅಂತ ನನ್ಗೆ ತುಂಬಾ ಕೀಳಾಗಿ ನೋಡ್ತಾಳೆ. ಅದೇನು ಅಂಜಲಿ, ನನ್ನನ್ನ ದೊಡ್ಡದಾಗಿ ಹೊಗಳ್ತಾ ಇದ್ದಾಳೆ ಅಂತ ಅನ್ಸ್ಕೊಂಡ್ರು ಆಕೆ ನನ್ನನ್ನ ಇಬ್ಬಂದಿಗೆ ಈಡು ಮಾಡ್ತಾ ಇದ್ದಾಳೆ. ನನ್ಗೆ ಬೇಲ್ಪುರಿ ಅಂದ್ರೆ ಇಷ್ಟ ಇಲ್ಲ, ಆದ್ರೆ ಅತ್ತೆಗೆ ಇಷ್ಟ ಅಂತ ನೀನು ನಾನು ಸೇರಿ ಮಾಡ್ಬೇಕಾಗಿ ಬರುತ್ತೆ. ಒಟ್ಟಾಗಿ ಮಾಡೋದಾ? ನಾನ್ ಮಾಡಲ್ಲ ಅಕ್ಕ, ಅತ್ತೆಗೆ ಹಿಡ್ಸೋದು ನಾನೇಕೆ ಮಾಡ್ಬೇಕು? ನಾನ್ ಹೋಗಿ ಹರೀಶ್ ಜನದ ಜೊತೆ ಸೇರಿ ಮಾನ್ಕಾಯಿ ಕೊಯ್ಕೊಂಬಂದು ಪುಳಿಯೋಗ್ರೆನೆ ಮಾಡ್ತೀನಿ. ಅಂಜಲಿ, ನೀನು ಪುಳಿಯೋಗರೆ ಮಾಡಿದ್ರೆ ಅತ್ತೆ ತಿನ್ನಲ್ಲ, ಅದ್ರ ಬಗ್ಗೆ ಮತ್ತೆ ನಮ್ಗೆ ಅವಮಾನ ಮಾಡ್ತಾಳೆ. ಅತ್ತೆಗೆ ಇಷ್ಟವಾಗಿದ್ದು ಮಾಡಿ, ನಮ್ಗೆ ಇಷ್ಟವಿಲ್ದಿದ್ರು ಕೂಡ ನಿಮ್ಗಾಗಿ ಮಾಡಿದೀವಿ ಅಂತ ಹೇಳ್ಬೇಕು. ಆಗ ಅವರಿಗೆ ತಿಳಿಯುತ್ತೆ ನಮ್ ಕಷ್ಟ ಏನು ಅಂತ. ಬೇಡ ಅಕ್ಕ, ನಂಗೆ ತುಂಬಾ ಕೋಪ ಬರುತ್ತೆ. ನಾನೇನಕ್ಕೆ ಅವ್ರಿಗೆ ಇಷ್ಟವಾದ ಬೇಲ್ಪುರಿ ಮಾಡ್ಬೇಕು? ನಾನು ಖಾರ ಖಾರವಾಗಿ ನಾರ್ತ್ ಇಂಡಿಯನ್ ಸ್ಟೈಲ್ ಅಲ್ಲಿ ಇನ್ನೇನಾದ್ರೂ ಮಾಡ್ಬಿಟ್ಟು ಆಕೆಗೆ ಕೋಪ ತರಿಸ್ತೀನಿ. ಅಯ್ಯೋ ಹುಚ್ಚಿ, ಅತ್ತೆಗೆ ಕೋಪ ತರಿಸೋದಲ್ವೇ, ಅವರ ಮನಸ್ಸನ್ನ ಗೆಲ್ಬೇಕು. ಅತ್ತೆ ಮಾತಲ್ಲಿ ಕೋಪವಿದ್ರು ಮತ್ತೆ ಅವರಿಗೆ ನಾವಂದ್ರೆ ಇಷ್ಟನೇ. ನಾವು ಮಾಡದೇ ಇದ್ರೆ ಮತ್ತೆ ಜಗಳ ಮಾಡ್ತಾರೆ, ನಮಗ್ ಒಳ್ಳೇದಾಗುತ್ತಾ? Anamika ಅಂಜಲಿಯರ ಮಾತನ್ನು ಕೇಳಿಸಿಕೊಳ್ಳುತ್ತಾ ರಮೇಶ್ ಅರುಣರು ಪಕ್ಕದ ರೂಮಿನಲ್ಲಿರುತ್ತಾರೆ. ಅವರಿಬ್ಬರು ಸೊಸೆಯಂದರ ಮಧ್ಯೆ ಬದ್ದ ಉದ್ರಿಕ್ತತೆ ಏನೋ ಅರ್ಥ ಮಾಡ್ಕೋತಾರೆ. ಅರುಣ್, ಅಮ್ಮನ ಪದ್ಧತಿ ಸ್ವಲ್ಪ ಬೇರೆಯಾಗಿದೆ, ಆದ್ರೆ ಈ ಸೊಸೆಯಂದಿರ ಮಧ್ಯೆ ಜಗಳವಿಡೋದು ಏನ್ ಸರಿ ಅನ್ಸುತ್ತೆ? ನಂಗೂ ಅಂಜಲಿ ಕಷ್ಟ ಅರ್ಥವಾಗುತ್ತೆ. ಅಮ್ಮ ಯಾವಾಗ್ಲೂ ಅತ್ತಿಗೆನೇ ಹೊಗಳ್ತಾಳೆ, ಅವಳೇನೋ ಅಂಜಲಿಗೆ ಕೋಪ ಬರೋ ಹಾಗೆ ಮಾಡ್ತಾಳೆ. ನೋಡು, ಈ ಸಮಸ್ಯೆಗೆ ಪರಿಹಾರ Anamika ಅಂಜಲಿಯರೇ ಕಂಡ್ಕೋತಾರೆ, ನಾವೇನು ಮಾಡೋದ್ ಬೇಡ. ನೀನು ಅಂಜಲಿಗೆ ಸ್ವಲ್ಪ ಅಮ್ಮನ್ ಜೊತೆ ಮರ್ಯಾದೆಯಾಗಿ ಮಾತಾಡು ಅಂತ ಹೇಳು ಸಾಕು. ಸರಿ ಅಣ್ಣ. ಸರಿಯಾಗಿ ಅದೇ ಸಮಯಕ್ಕೆ ಶಾರದಾಳಿಗೆ ಅತ್ಯಂತ ಆಪ್ತಳಾದ ಚಿಕ್ಕಂದಿನ ಸ್ನೇಹಿತೆಯಾದ ಮಲ್ಲಿ ಮನೆಗೆ ಬರುತ್ತಾಳೆ. ಮಲ್ಲಿ ಬಹಳ ಪದ್ಧತಿಯುಳ್ಳವಳು. ಅಡುಗೆ ವಿಷಯದಲ್ಲಿ ಶಾರದಂಗೆ ಸಡ್ಡು ಹೊಡಿತಾ ಇರ್ತಾಳೆ. ಏನೇ ಶಾರದಾ, ಈ ಮಳೆನಲ್ಲಿ ಹೊರಗೆ ಕೂತಿದ್ಯಾ? ನಿನ್ನ ಸೊಸೆಂದ್ರು ಕಾಣಿಸ್ತಾ ಇಲ್ಲ, ಮನೆಯಲ್ಲಿ ಅಡುಗೆ ವಾಸನೆ ಕೂಡ ಬರ್ತಾ ಇಲ್ಲ. ಬರಲ್ವೇ ಮಲ್ಲಿ, ಏನಿರುತ್ತೆ ಈ ಮಳೆಯಲ್ಲಿ? ನನಗೆ ಬೇಲ್ಪುರಿ ತಿನ್ಬೇಕು ಅನ್ಸುತ್ತೆ. ಈ ಹುಡುಗಿ ಅಂದ್ರಿಗೆ ಹೇಳಿಗೆ ಬರಲ್ಲ, ಮಾಡು ಅಂದ್ರೆ ಮಾಡಲ್ಲ. ಆ ಮಾತಿಗೆ ಬಂದ್ರೆ ನಿನ್ನ ದೊಡ್ಡ ಸೊಸೆ Anamika ತುಂಬಾ ಚೆನ್ನಾಗಿ ಮಾಡ್ತಾಳಲ್ವಾ? ಆ ದಿನ ಅವಳ ಕೈ ಅಡಿಗೆ ತಿಂದು ನಾನ್ ನಿನ್ನನ್ನು ಎಷ್ಟು ಮೆಚ್ಕೊಂಡು ನೆನ್ಪಿದ್ಯಾ? ಅದು ಹಳೇ ಕತೆ, ಈಗೆಲ್ಲ ಬದ್ಲಾಗಿ ಹೋಗಿದೆ. ನನ್ ಮಾತು ಅಂದ್ರೆ ಈ ದಿನದಲ್ಲಿ ಯಾರಿಗೂ ಬೆಲೆ ಇಲ್ಲ. ಛೇಛೆ, ಹಾಗನ್ಬೇಡ. ಸರಿ, ಹಾಗಾದ್ರೆ ನಿನ್ನ ಸೊಸೆಂದ್ರಿಗೆ ಒಂದು ಸವಾಲ್ ಹಾಕೋಣ. ಈ ದಿನ ವಾರಗಿತ್ತಿಯರ ಬೇಲ್ಪುರಿ ಕಾಂಪಿಟಿಷನ್ ಇಡೋಣ, ಯಾರು ದೊಡ್ಡದಾಗಿ ಮಾಡ್ತಾರೋ ನೋಡೋಣ. ಅವರ ಜಗಳವಾಡದೇ ಇದ್ರೆ ಅದೇ ಹತ್ತು ಸಾವಿರ. ಮತ್ತೆ ಮಲ್ಲಿ ಶಾರದಾ ಇವರಿಬ್ಬರ ಸಂಭಾಷಣೆ Anamika ಅಂಜಲಿ ಕೇಳಿ ಶಾಕ್ ಆಗುತ್ತಾರೆ. ಮಲ್ಲಿ ತಕ್ಷಣ ಅಡುಗೆ ಮನೆಗೆ ಹೋಗಿ ಇಬ್ಬರನ್ನು ಆದರಿಸುತ್ತಾಳೆ. Anamika, ಅಂಜಲಿ ಕೇಳಿಸ್ಕೊಳ್ಳಿ, ಶಾರದಾ ಮಾತನ್ನ ಹಚ್ಚಿಕೊಳ್ಳದೆ ನೀವಿಬ್ಬರು ಸೇರಿ ಒಂದು ಒಳ್ಳೆ ಕೆಲಸ ಮಾಡಿ. ಒಂದೇ ಹೆಸರಿನಿಂದ ಎರಡು ರೀತಿಯ ಬೇಲ್ಪುರಿ ಮಾಡಿ. ಆಕೆ ಇಷ್ಟದ ಬಗ್ಗೆ ಆಲೋಚಿಸಬೇಡಿ, ನಿಮ್ಮಿಬ್ಬರ ಇಷ್ಟದಂತೆ ಒಂದು ಒಳ್ಳೆ ಸ್ನಾಕ್ ತಯಾರಿ ಮಾಡಿ. ಹೌದು ಅಕ್ಕ, ಈ ಚಾಲೆಂಜ್ ನಾವು ತಗೊಳ್ಳೋಣ ಅಕ್ಕ.
ಸರಿ ಅಂಜಲಿ, ಆದ್ರೆ ನಾವು ಅತ್ತೆಗಾಗಿ ಭೇಲ್ಪುರಿ ಮಾಡ್ತಾ ಇದ್ದೀವಿ ಅಂದ್ರೆ ಅದು ಅವರ ಮನಸ್ಸಿಗೆ ಹಿಡಿಸುವ ಹಾಗಿರ್ಬೇಕು. ಬೇಡ ಅಕ್ಕ, ಅತ್ತೆನ ಸಂತೃಪ್ತಿ ಮಾಡೋದು ನನ್ನಿಂದಾಗಲ್ಲ. ನನ್ ಕೋಪ ಕಡಿಮೆ ಮಾಡ್ಬೇಕು ಅಂದ್ರೆ ನಾನು ನನಗಿಷ್ಟವಾದ ಮಸಾಲೆಗಳನ್ನ ಹಾಕಿ ಬಾಯಿ ಚಪ್ಪರಿಸುವ ಹಾಗೆ ಮಾಡ್ತೀನಿ. ನೀನು ನಿನ್ ಸ್ಟೈಲಲ್ಲಿ ಮಾಡು. ಅದೇನು ಅಂಜಲಿ, ನಮ್ಮಿಬ್ಬರ ಈಗೋದಿಂದ ಈ ಕುಟುಂಬದಲ್ಲಿ ಒಡಕು ಬರೋ ಹಾಗೆ ಕಾಣ್ತಾ ಇದೆ. ನಾವು ಜಗಳವಾಡದೆ ಅತ್ತೆ ಮಾತನ್ನ ಪಕ್ಕದಲ್ಲಿಟ್ಟು ನಮ್ಮಿಬ್ಬರ ಬಂಧವನ್ನು ಬಲವಾಗಿ ಬಲಪಡಿಸ್ಬೇಕು. ನನಗಾಗಿ ನೀನು ನನ್ನನ್ನ ಬಿಡಬೇಡ ಅಕ್ಕ, ಈ ಸಲ ನಾನು ಕೂಡ ನಿನ್ ಜೊತೆನೇ ಇರ್ಬೇಕು. ಸರಿ ತಂಗಿ, ಇಬ್ರು ಸೇರಿ ಒಂದೇ ಮಾಡೋಣ, ಅದೇ ವಾರಗಿತ್ತಿಯರ ಭೇಲ್ಪುರಿ. ಆ ನಿರ್ಣಯದಿಂದ ಅವರಿಬ್ಬರು ತಕ್ಷಣ ಕೆಲಸ ಶುರು ಮಾಡುತ್ತಾರೆ. Anamika ಆ ದಿನ ಶಾರದಂಗೆ ಇಷ್ಟವಾದ ಸಾಂಪ್ರದಾಯಿಕವಾದ ಸಿಹಿಯಾದ ಹುಳಿಯಾದ ಭೇಲ್ಪುರಿಗಾಗಿ ಎಲ್ಲವನ್ನೂ ಸಿದ್ಧ ಮಾಡುತ್ತಾಳೆ. ಅಂಜಲಿ ಮಾತ್ರ ಹೊಸದಾಗಿ ಘಾಟಾದ ಮಸಾಲೆಗಳಿಂದ ಮೇಲಕ್ಕೆ ಚೀಸ್ ಹಾಕಿ ಫ್ಯೂಷನ್ ಬೇಲ್ಪುರಿಯನ್ನು ಸಿದ್ಧ ಮಾಡುತ್ತಾಳೆ. ರಮೇಶ್, ಅರುಣ್ ಮಕ್ಕಳು ಹಾಲ್ನಲ್ಲಿ ಕೂತ್ಕೊಂಡು ಅಡಿಗೆ ಮನೆ ಕಡೆಗೆ ಆಸಕ್ತಿಯಿಂದ ನೋಡ್ತಾ ಇರ್ತಾರೆ. ಇಷ್ಟರಲ್ಲಿ Anamika, ಅಂಜಲಿ ಎರಡು ದೊಡ್ಡ ಪಾತ್ರೆಗಳಲ್ಲಿ ಭೇಲ್ಪುರಿ ತಗೊಂಡು ಬರ್ತಾರೆ. ಆ ಮಳೆಗಾಲದಲ್ಲಿ ತಣ್ಣಗಿರುವ ಮನೆಯಲ್ಲಿ ಆ ಭೇಲ್ಪುರಿ ವಾಸನೆ ಎಲ್ಲ ಕಡೆ ವ್ಯಾಪಿಸುತ್ತದೆ. ಶಾರದಾ ವಾಸನೆ ನೋಡಿ, ಆಹಾ, ಭೇಲ್ಪುರಿ ವಾಸನೆ ತುಂಬಾ ಚೆನ್ನಾಗಿದೆ. ಶಾರದಾ, ನೋಡು, ನಿನ್ನ ಸೊಸೆಂದ್ರಿಬ್ಬರು ಬೇರೆ ಬೇರೆ ರೀತಿಯಿಂದ ಮಾಡಿದ್ದಾರೆ. ಅತ್ತೆ, ಇದು ನಿಮಗಿಷ್ಟವಾದ ಪದ್ಧತಿಯಲ್ಲಿ ಮಾಡಿದ ಸಾಂಪ್ರದಾಯಿಕವಾದ ಭೇಲ್ಪುರಿ. ಅತ್ತೆ, ಇದು ನನ್ನ ಹೊಸ ಪ್ರಯೋಗ, ಸ್ಪೈಸಿ ಫ್ಯೂಷನ್ ಭೇಲ್ಪುರಿ. ಏನೇ, ನನಗಿಷ್ಟವಿಲ್ಲದು ಕೂಡ ಪಕ್ಕದಲ್ಲಿಟ್ರಾ? ನಾನೇನು ತಿನ್ನಲ್ಲ, ಪ್ಲೀಸ್ ಅತ್ತೆ, ನನಗಾಗಿ ಸ್ವಲ್ಪ ತಿನ್ನಿ. ನಿಮ್ಗೆ ಗೊತ್ತಲ್ವಾ ನನಗೆ ಅಡ್ಗೆ ಮಾಡೋದಂದ್ರೆ ಅಷ್ಟಾಗಿ ಬರಲ್ಲ ಅಂತ. ಇದು ನಾನ್ ಮಾಡಿದ ಮೊದಲ ಪ್ರಯತ್ನ. ಮತ್ತೆ ಅತ್ತೆ ಹೇಳಿದ ಮಾತು ಕೇಳೇ ಮಾಡಿದ್ದೀನಿ. ಅತ್ತೆ, ಇಬ್ರಲ್ಲಿ ಯಾವ್ದೊಂದು ತಗೊಂಡು ತಿನ್ನಿ. ಶಾರದಾ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಮಲ್ಲಿಯ ಕಡೆ ನೋಡುತ್ತಾ, ಸರಿ ಬಿಡು, ಇಬ್ರು ಮಾಡಿದಾಗ ಇಬ್ಬರನ್ನು ಗೌರವಿಸ್ಬೇಕಲ್ಲ, ನಾನು ಒಂದೊಂದನ್ನ ಸ್ವಲ್ಪ ಸ್ವಲ್ಪ ತಿಂತೀನಿ. ಶಾರದಾ ಮೊದಲು Anamika ಮಾಡಿದ ಸಾಂಪ್ರದಾಯಿಕ ಭೇಲ್ಪುರಿಯನ್ನು ತಗೊಂಡು ತಿನ್ನುತ್ತಾಳೆ. ಹಬ್ಬೋ, ಇದ್ರ ರುಚಿ ಎಂತ ಲೋಪನೂ ಇಲ್ಲ. ನಿನ್ ಕೈ ಅಡ್ಗೆ ಯಾವಾಗ್ಲೂ ಹೀಗೆ Anamika, ನನ್ಗಿಷ್ಟವಾದ ರುಚಿ ಇದು. ನಂತರ ಶಾರದಾ ಅಂಜಲಿ ಮಾಡಿದ ಫ್ಯೂಷನ್ ಬೇಲ್ಪುರಿಯನ್ನು ತಿನ್ನುತ್ತಾಳೆ. ಅಂಜಲಿ Anamika ಇಬ್ಬರು ಉತ್ಕಂಠತೆಯಿಂದ ನೋಡ್ತಾ ಇರ್ತಾರೆ. ಏನೇ ಇದು ಅಂಜಲಿ, ಸ್ವಲ್ಪ ಘಾಟಾಗಿದೆ, ಆದ್ರೆ ರುಚಿ ಅದ್ಭುತವಾಗಿದೆ. ಬಹಳ ಹೊಸದಾಗಿ ಪ್ರಯತ್ನ ಮಾಡಿದ್ದೀಯೇ. ಹೌದು ಅತ್ತೆ, ನನ್ಗಿಷ್ಟವಾದ ಮಸಾಲೆ ಹಾಕಿ ಮಾಡಿದ್ದೀನಿ. ನೋಡಿದ್ಯಾ ಶಾರದಾ, ನಿನ್ನ ಸೊಸೆಂದ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೋ. ಇಬ್ರು ಬೇರೆ ಬೇರೆ ರೀತಿಯಿಂದ ಮಾಡಿದ್ರು ಅಂತಿಮವಾಗಿ ನಿನ್ನ ಹಸುವೆಯನ್ನ ನಿನ್ನ ಸಂತೋಷವನ್ನೇ ದೃಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಹೌದು ಮಲ್ಲಿ, ನಾನು ಯಾವ ಜನ್ಮದಲ್ಲಿ ಮಾಡಿದ ಅದೃಷ್ಟನೋ. ಶಾರದಳ ಆನಂದವನ್ನು ನೋಡಿ ಪ್ರಸಾದ್, ರಮೇಶ್, ಅರುಣ್ ಕೂಡ ಸಂತೋಷಿಸುತ್ತಾರೆ. ಮಕ್ಕಳು ಭೇಲ್ಪುರಿಯನ್ನ ಚೆನ್ನಾಗಿ ಇಳಿಸ್ತಾ ಇರ್ತಾರೆ. ನೋಡಿದ್ಯಾ ಶಾರದಾ, ನೀನು ಇಷ್ಟಪಟ್ಟದ್ದೇ ನಿನಗೆ ಸಿಕ್ಕಿದೆ. ಅದು ಒಂದು ಸೊಸೆ ಮಾಡಿದ್ರೆ ಸಿಕ್ಕಿಲ್ಲ, ಆ ವಾರಗಿತ್ತಿಯರ ಭೇಲ್ಪುರಿಯಿಂದಲೇ ಇದೆಲ್ಲ ಸಿಕ್ಕಿದೆ ನಿಂಗೆ.
ಶಾರದಾ Anamika ಅಂಜಲಿಯರ ಹತ್ರ ಬರುತ್ತಾಳೆ. ಅಮ್ಮ, ನನ್ನನ್ನು ಕ್ಷಮಿಸ್ಬಿಡಿ. ನಾನು ಯಾವಾಗಲೂ ನಿಮ್ಮನ್ನ ಕೆಲಸದ ವಿಷಯದಲ್ಲಿ, ಅಡುಗೆ ವಿಷಯದಲ್ಲಿ ಹೋಲ್ಸಿ ನೋಡ್ತಾ ಇದ್ದೆ. ಆದ್ರೆ ನನಗೆ ನೀವಿಬ್ಬರು ಸಮಾನರೇ. ಆದ್ರೆ ನನ್ ಬಾಯೇನೋ ಯಾವಾಗ್ಲೂ ಹತೋಟಿಯಲ್ಲೇ ಇರೋದಿಲ್ಲ. ಅತ್ತೆ, ಹಾಗನ್ಬಿಡಿ, ನಮಗೆ ಗೊತ್ತು ನೀವು ನಮ್ಮನ್ನ ಪ್ರೇಮಿಸ್ತೀರಾ ಅಂತ. ಅತ್ತೆ, ನೀವು ಕೋಪದಿಂದ ಅಂದ ಮಾತನ್ನ ನಾವು ಹಚ್ಕೊಂಡಿಲ್ಲ. ಈ ದಿನ ಈ ಭೇಲ್ಪುರಿಯಿಂದ ಈ ಬಂಧ ಮತ್ತಷ್ಟು ಬಲಪಟ್ಟಿದೆ. ವಾರಗಿತ್ತಿಯರೊಬ್ರು ಒಟ್ಟಿಗೆ ಆಗಿದ್ರೆ ಮನೆಯಲ್ಲಿ ಯಾವ ಚಿಕ್ಕ ಸಮಸ್ಯೆ ಇರೋದಿಲ್ಲ ಅತ್ತೆ. Anamika, ನಿನ್ನ ಮಾತು ನಿಜಾನೇ. ನೀವಿಬ್ಬರು ನನ್ನ ಎರಡು ಕಣ್ಣಿನಂತವ್ರಮ್ಮ. ಇನ್ ಮೇಲಿಂದ ಏನು ನಿಮ್ಮಿಬ್ಬರಲ್ಲೂ ಯಾವ ರೀತಿಯ ಭೇದನೂ ತೋರ್ಸಲ್ಲ. ದಯವಿಟ್ಟು ಮನೇಲಿ ಪ್ರಶಾಂತವಾಗಿರಿ. ಅಕ್ಕ, ಈ ದಿನ ನಾನು ನಿನ್ನ ಮಾತು ಕೇಳಿದ್ರಿಂದಲೇ ಅತ್ತೆ ಮನಸ್ಸನ್ನ ಗೆಲ್ಲಬಲ್ಲೆ. ನಮ್ಮಿಬ್ಬರ ಐಕ್ಯಮತ್ಯವೇ ಅತ್ತೆ ಮನಸ್ಸನ್ನು ಬದಲಾಯಿಸಿದೆ ಅಂಜಲಿ. ಈ ದಿನದಿಂದ ನಮ್ಮ ಅಡಿಗೆಗಳು, ನಮ್ಮ ಕೆಲಸಗಳು ಬೇರೆಯಾದ್ರೂ ನಮ್ಮ ಮನಸ್ಸು ಮಾತ್ರ ಒಂದೇ. ಆ ದಿನದಿಂದ ಶಾರದಾ ಇಬ್ಬರು ಸೊಸೆಂದರನ್ನು ಸಮಾನವಾಗಿ ನೋಡ್ಕೊಳ್ಳೋದಕ್ಕೆ ಶುರು ಮಾಡುತ್ತಾಳೆ. Anamika ಅಂಜಲಿಯರ ಮಧ್ಯೆ ಪ್ರೇಮ, ಗೌರವ ಮತ್ತಷ್ಟು ಹೆಚ್ಚಾಗುತ್ತದೆ. ಇನ್ನು ಮಳೆ ಇಳಿಮುಖವಾಗಿದ್ದರೂ ಮನೆಯಲ್ಲಿ ನವ್ಯ, ಭವ್ಯ, ಹರೀಶರ ಜೊತೆ ಸೇರಿ ಕುಟುಂಬ ಸಭ್ಯರೆಲ್ಲರ ಮುಖದಲ್ಲಿ ಆನಂದ ಮಾತ್ರ ಕಡಿಮೆಯಾಗಿರಲಿಲ್ಲ. ವಾರಗಿತ್ತಿಯರ ಭೇಲ್ಪುರಿ ಆ ಮನೆಗೆ ಐಕ್ಯಮತದ ರುಚಿಯನ್ನು ತೋರಿಸಿತು. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕಥೆಯ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.